ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜ ಗುರೂನ್ ವಂದೇ ಹಯಗ್ರೀವಪದಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಘುವಂಶಾವತಂಸ ಶ್ರೀ ರಘುನಾಥ ಪದಾರ್ಚಕಂ ರಘುತಿಲಕ ಸಂಜಾತಂ ರಘುಮಾನ್ಯ ಮುನಿಂ ಭಜೆ. ಶ್ರೀ ಗುರುಭ್ಯೋ ನಮಃ. 17ನೆಯ ಚಾತುರ್ಮಾಸದ ಈ ಸಂಕಲ್ಪಕ್ಕಾಗಿ ನಮ್ಮ ಪೂರ್ವಾಶ್ರಮದ ಈ ಊರಿಗೆ ಬರಲಿಕ್ಕೆ ಬಹಳ ಸಂತೋಷವಾಗ್ತಾ ಇದೆ. ಆಚಾರ್ಯರು ಇಬ್ಬರೂ ಕೂಡ, ಶ್ರೀಪತಿ ಉಪಾಧ್ಯಾಯರು ಹಾಗೆ ನಿಪ್ಪಾಣಿ ಗುರುರಾಜಾಚಾರ್ಯರಿಬ್ಬರೂ ಕೂಡ ಈ ಚಾತುರ್ಮಾಸದ ವ್ರತದ ಬಗ್ಗೆ ಒಂದಷ್ಟು ವಿಚಾರ ಹೇಳಿದರು. ನಾವು ಕುಳಿತಿದ್ದೇವೆ, ಹಾಗಾಗಿ ಕಿವಿ ಕೊಟ್ಟಿದ್ದೇವೆ. ಅಂದರೆ ಚಾತುರ್ಮಾಸದ ವ್ರತದ ಅಡಿಗೆ ನಮಗೆ ರುಚಿಸುವುದಾದರೆ ಮಾತ್ರ ಸಂತೋಷ ಕೊಡುವಂಥದ್ದು, ಇಲ್ಲ ಅಂದರೆ ಹಾಗೆ. ಶ್ರೀಪತಿ ಉಪಾಧ್ಯಾಯರ ವಿಚಾರ ಆಗಲಿ ಅಥವಾ ನಿಪ್ಪಾಣಿ ಗುರುರಾಜಾಚಾರ್ಯರ ವಿಚಾರ ಆಗಲಿ, ನಮಗೇನಾದರೂ ಒಂದು ರಸ ಅಂತ ಕಂಡರೆ ಮಾತ್ರ ನಿಜಕ್ಕೂ ಖುಷಿ ಕೊಡ್ತದೆ. ಅವ್ರು ಏನು ಹೇಳಿದ್ರು? ಚಾತುರ್ಮಾಸ 4 ತಿಂಗಳ ವ್ರತ, ದಕ್ಷಿಣಾಯನ ಉತ್ತರಾಯಣ ಎರಡು ಅಯನಗಳು. ಉತ್ತರಾಯಣದಲ್ಲಿ ಮಂಗಳ ಕಾರ್ಯಗಳು ನಡೀತದೆ. ದಕ್ಷಿಣಾಯನ ಬಂದಾಗ ಜನ ಅಸಡ್ಡೆ ಮಾಡ್ತಾ ಇದ್ದಾರೆ, ಮಂಗಳ ಕಾರ್ಯಗಳಿಗೆ ಅವಕಾಶ ಇಲ್ಲ, ಉಪನಯನಾದಿ ಮಂಗಳ ಕಾರ್ಯಗಳಿಗೆ ಅವಕಾಶ ಇಲ್ಲ. ಆ ಅಯನದ ಅಭಿಮಾನಿ ದೇವತೆ ದೇವರನ್ನು ಹೋಗಿ ಕೇಳಿಕೊಂಡಂತೆ, ಇಂತಹ ಕಾಲ ಬಂದಿದೆ, ಜನ ನಾನು ಬಂದೆ ಅಂದ್ರೆ, ದಕ್ಷಿಣಾಯನ ಬಂದೆ ಅಂದ್ರೆ ಎಲ್ಲ ಮೂಗು ಎಳಿತಾರೆ, ಯಾಕಾದ್ರೂ ಬಂತು ದಕ್ಷಿಣಾಯನ, ಉತ್ತರಾಯಣ ಸ್ವಲ್ಪ ದಿನ ಬಂದಿದ್ರೆ ಅಲ್ವಾ? ನಾವು ಆಲೋಚನೆ ಮಾಡ್ತೇವಲ್ವಾ, ಏಪ್ರಿಲ್ ಮೇನಲ್ಲೇ ಉಪನಯನ ಮತ್ತೊಂದು ಮತ್ತೊಂದು ತುಂಬಾ ಬಿಸಿ, ಒಂದೊಂದೇ ನಾಲ್ಕೈದು ಕಾರ್ಯಕ್ರಮ ಬಂದ್ಬಿಡ್ತದೆ, ಸ್ವಲ್ಪ ಮುಂದೆ ಹೋಗಿದ್ರೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಬರ್ಬೋದಿತ್ತು ಅಂತ ಆಲೋಚನೆ ನಾವು ಮಾಡುವಂತೆ ದಕ್ಷಿಣ.
ಯಾಕಾದ್ರೂ ಬಂತು, ದಕ್ಷಿಣಾಯನ ಮಾಡಬಾರ್ದು, ದಕ್ಷಿಣಾಯನ ಮಾಡಬಾರ್ದು ಅಂತ ಹೇಳ್ತಾರೆ ಅನ್ನುವ ಭಾವ. ಹಾಗಾಗಿ ದೇವರ ಕೇಳಿಕೊಂಡಾಗ ಇಲ್ಲ, ಈ 4 ತಿಂಗಳುಗಳು ವಿಶೇಷವಾದ ಫಲ ಇದೆ. ಯಾವ ಚಾತುರ್ಮಾಸ ವ್ರತ ಅಂತ ಬರ್ತದೆ, ಆಷಾಢ ಶುದ್ಧ ಏಕಾದಶಿಯಿಂದ ಕಾರ್ತಿಕ ಶುದ್ಧ ಏಕಾದಶಿ ತನಕ 4 ತಿಂಗಳ ಕಾಲ ನಾನು ಯೋಗ ನಿದ್ರೆಗೆ ಹೋಗ್ತೇನೆ. ಈ ಸಂದರ್ಭದಲ್ಲಿ ಮಾಡುವಂತಹ ಯಾವ ಸಣ್ಣ ಸಣ್ಣ ಕಾರ್ಯವು ಪುಣ್ಯದ ಧರ್ಮ ಕಾರ್ಯಕ್ಕೆ ವಿಶೇಷವಾದ ಫಲ ಇದೆ. ಹಾಗಾಗಿ ದಕ್ಷಿಣಾಯನದ ಈ ಚಾತುರ್ಮಾಸ ಬರುವುದನ್ನ ಜನರು ಎದುರು ನೋಡ್ತಾರೆ. ಯಾರು ಸಾಧನೆಯ ಬಗ್ಗೆ ಎಚ್ಚರ ಇರುವವರು. ಇಲ್ಲದಿದ್ದವರಿಗೆ ಮಳೆಗಾಲ ಬಂತು ಹೋಯಿತು, ಇಷ್ಟೇ ಎಚ್ಚರ ಆಗ್ತದೆ. ಹಾಗಾಗಿ 4 ತಿಂಗಳ ಕಾಲ ಈ ಒಂದು ಕಾಲದಲ್ಲಿ ಶಾಕ, ದಧಿ, ಕ್ಷೀರ ವಿಧದ ವ್ರತಗಳ ಆಚರಣೆ ಮಾಡಬೇಕು. ಯಾಕಾದ್ರೂ ಬಂತು ಅನಿಸ್ತದೆ. ಯಾವಾಗ ಮನೆಯಲ್ಲಿ ಏನಾದರೂ ಕಟ್ಟುನಿಟ್ಟಾಗಿ ಯಜಮಾನನೋ ಅಥವಾ ಯಜಮಾನಿಗೋ ಈ ಒಂದು ವ್ರತವನ್ನು ಮಾಡಬೇಕೆಂಬ ದೀಕ್ಷೆ ಇದ್ದಾಗ ಆ ಪದಾರ್ಥವನ್ನು ಸ್ವೀಕಾರ ಮಾಡುವಾಗ ನಮಗನಿಸ್ತದೆ ಯಾಕಾದ್ರೂ ಬಂತು ವ್ರತ ಅಂತ. ಆದರೆ ನಮಗೆ ನಾವು ಪ್ರಶ್ನೆ ಮಾಡಿಕೊಳ್ಳಬೇಕು, ನಮಗೆ ನಾವೇ ಪ್ರಶ್ನೆ ಮಾಡಿಕೊಳ್ಳಬೇಕು. ನನ್ನ ನಾಲಿಗೆಯನ್ನ ನಾನು ನಿಯಂತ್ರಣದಲ್ಲಿ ಇಟ್ಟುಕೊಂಡಿದ್ದೇನೋ ಅಥವಾ ನಾಲಿಗೆ ನಿಯಂತ್ರಣದಲ್ಲಿ ನಾನಿದ್ದೇನೋ? ಇಷ್ಟೇ ಉದ್ದದ ನಾಲಿಗೆ ಅಲ್ವಾ, ಬಹಳ ಏನಿಲ್ಲ, ಇಷ್ಟೇ ಉದ್ದದ ನಾಲಿಗೆ. ಆದರೆ ಆ ನಾಲಿಗೆ ರುಚಿಯನ್ನ ನಮಗೆ ಇಲ್ಲ, ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕೆಂಪು ಹಣ್ಣಿನ ಸಾರೇ ಬೇಕು ಅಲ್ವಾ? ಯಾವ ತರಕಾರಿಯನ್ನು ಹಚ್ಚಿದರೆ ಕಣ್ಣಲ್ಲಿ ನೀರು ಬರ್ತದೋ ಅದು ಹಾಕಿದ ಪದಾರ್ಥವೇ ನಮಗೆ ಬೇಕು, ಅಥವಾ ಹಸಿಮೆಣಸು ಹಾಕಿದಂತಹ ಚಟ್ನಿ ಅದೇ ಬೇಕು ಅಲ್ಲ. ಒಂದು ತಿಂಗಳು ಈ ಶಾಖ ವ್ರತ, ಏನು ಕಾಳು ಮೆಣಸಿನ ವ್ರತವನ್ನ, ತರಕಾರಿ ಇಲ್ಲದ ಪದಾರ್ಥವನ್ನ ಸ್ವೀಕಾರ ಮಾಡುವುದು. 3 ಹೊತ್ತು ಮಾಡಿ ಅಂತ ಹೇಳುವುದಿಲ್ಲ, ಒಂದು ಹೊತ್ತಾದರೂ ಮಾಡುವ ಪ್ರಯತ್ನ ಮಾಡದಿದ್ದರೆ ನಾಯಿ ಬಾಲವನ್ನು ಆಡಿಸುವುದು ಅಥವಾ ಬಾಲವೇ ನಾಯಿಯನ್ನು ಆಡಿಸುವುದು, ಅದರಂತೆ ನಮ್ಮ ನಾಲಿಗೆ ನಮ್ಮನ್ನು ಕುಣಿಸುವುದು, ನಾವು ನಮ್ಮ ನಾಲಿಗೆಯನ್ನು ಕುಣಿಸ್ತೇವೆ. ಇದು ನಾವು ಪ್ರಶ್ನೆ ಮಾಡಿಕೊಳ್ಳಬೇಕು. ಅವಕಾಶ ಒದಗಿ ಬಂದಿದೆ. ನಾವು ಯಾವಾಗಲೂ ಹೇಳುವುದಿದೆ, ನಾವು ಕೇವಲ ಭಾವಿ ಸಮೀರ ವಾದಿರಾಜ ಗುರು ಸಾರ್ವಭೌಮರಿಂದ ಉದ್ಧಾರವಾಗಿದ್ದೇವೆ ಅಂತ ಹೇಳುವುದರಲ್ಲಿಯೇ ಸಂತೋಷ ಪಡುವವರು ಬಿಟ್ಟರೆ ಆ ಜ್ಞಾನಾಮೃತವನ್ನ ಸವಿಯುವುದರಲ್ಲಿ ಅಷ್ಟು ಆಸಕ್ತರಾದವರಲ್ಲ ಅಂತ. ಹಾಗಾಗಿ ಅವಕಾಶ ಒದಗಿ ಬಂದಿದೆ. ನಾವು ಆಚಾರ್ಯ ಹೇಳಿದರು, ವೆಂಕಟೇಶ ಸ್ತೋತ್ರವನ್ನು 5 ದಿನದಲ್ಲಿ 5 ಸಲ ಹೇಳ್ತೇನೆ ಅಂತ ಬರೆದು ಸಂಕಲ್ಪ ಮಾಡಿ 4 ತಿಂಗಳು ಮಾಡಿ ಸಮರ್ಪಣೆ ಮಾಡಿ ವಿಶೇಷ ಫಲ ಅಂತ. ಹೀಗೆ ಚಾತುರ್ಮಾಸದಲ್ಲಿ ಹೇಳುವಾಗ ಲಕ್ಷ ಪ್ರದಕ್ಷಿಣೆ ವ್ರತ, ಬೇರೆ ಬೇರೆ ವ್ರತಗಳನ್ನು ಹೇಳ್ತಾರೆ, ನೀವು ಇದು ಮಾಡಿ ಅದು ಮಾಡಿ, ಯಾಕೆ ಪುಣ್ಯ ವಿಶೇಷವಾಗಿ ಲಭ್ಯವಾಗ್ತದೆ. ಯಾವಾಗ ನಮಗೇನಾದರೂ ಅದರಲ್ಲಿ ರುಚಿ ಕಂಡರೆ, ಹೌದು ಇದು ಮಾಡಬೇಕು, ಮನುಷ್ಯ ದೇಹ ಬಂದಿರುವುದು ಸಾಧನೆಗಾಗಿ, ಅಲ್ಲೂ ಕೂಡ ಈ ಬ್ರಾಹ್ಮಣ ಜನ್ಮ ಬಂದಿದೆ, ಇದು ನಮ್ಮ ಉದ್ಧಾರಕ್ಕಾಗಿ, ಬಾಲಸ್ವಾಮಿಯವರು ವಾದಿರಾಜ ಉದ್ಧತರಾಗಿದ್ದೇವೆ, ಎಲ್ಲ ದೊಡ್ಡ ದೊಡ್ಡ ಅನುಗ್ರಹ ಇದು. ಈ ಅನುಗ್ರಹವನ್ನು ನಾವು ಒಂದಷ್ಟು ಸಾಧನೆಗೆ ಬಳಸಿಕೊಳ್ತೇನೆ ಎಂಬ ಎಚ್ಚರ ಬಂದಾಗ ಈ 2 ತಿಂಗಳ ಕಾಲದ ವ್ರತದ ಆಚರಣೆ, ರಾಮದೇವರ ದರ್ಶನ ಇತ್ಯಾದಿಗಳು ನಮಗೆ ನಿಜವಾಗಿ ರುಚಿ ಕೊಡ್ತವೆ, ಆನಂದವನ್ನು ಕೊಡ್ತವೆ. ಇಲ್ಲ ಅಂದರೆ ವಾರದ ಒಂದು ದಿನ ನಮ್ಮ ಗ್ರಾಮಕ್ಕೆ ಹಂಚಿ ಹಾಕಿದ್ದಾರೆ, ಜವಾಬ್ದಾರಿ ಹಂಚಿ ಹಾಕಿದ್ದಾರೆ. ಹಾಗಾಗಿ ಬರಬೇಕು, ಇರಬೇಕು. ಯಾಕೆ ಎಂಬುವ ಭಾವ ಭಾರ ಆಗ್ತದೆ. ಆನಂದ ಬೇಕು. ನಾವು ಏನು ಕೆಲಸ ಮಾಡ್ತೇವೋ, ಏನು ಧರ್ಮಾಚರಣೆ ಮಾಡ್ತೇವೋ ಅದು ಆನಂದ ಕೊಡಬೇಕು. ನಮಗೆ ಆನಂದ ಇಲ್ಲ ಅಂತಾದ್ರೆ ಎಲ್ಲವೂ ಭಾರವೇ. ಯಾಕಾದ್ರೂ ಬೇಕಿತ್ತು, ಸಭೆ ಇಷ್ಟು ಎಳಿಬೇಕಿತ್ತ, ಶ್ರೀಪತಿ ಆಚಾರ್ಯ 2 ನಿಮಿಷ ಮಾತಾಡಿ, ನಿಪ್ಪಾಣಿ ಆಚಾರ್ಯ 4 ನಿಮಿಷ ಮಾತಾಡಿ, ಸ್ವಾಮಿಗಳು 8 ನಿಮಿಷ ಮಾತಾಡಿ ಮುಗಿಸಿ ಬಿಟ್ಟಿದ್ರೆ ಅಷ್ಟೇ ಸಾಕಿತ್ತು. ಸಮಯ ಆಗಿದೆ ಅಲ್ವಾ, 7 ಆಗ್ತಾ ಬಂತು. ಇವತ್ತು ಬುಧವಾರ, ಈ ಧಾರಾವಾಹಿಯ ಈ ಕಂತು ಚೆನ್ನಾಗಿ ಬರ್ತಾ ಇತ್ತು ಅಂತ ನಾವು ನೋಡಿ ಬಂದಿದ್ದೇವೆ, ಮಿಸ್ ಮಾಡ್ಕೊಂಡ್ವಿ ಎಂಬ ತಲೆ ನಮಗೆ ತುಂಬಿ ಬಿಡುತ್ತದೆ. ಅಥವಾ ಹೀಗೆ ಬೇರೆ ಬೇರೆ ಕಾರ್ಯಕ್ರಮಗಳ ಬಗ್ಗೆ ನಮಗೆ ಗಮನ ಹೋಗ್ತದೆ ಬಿಟ್ಟರೆ ಇಲ್ಲಿ ನಡೆಯುವ ಜ್ಞಾನ ಕಾರ್ಯದ ಬಗ್ಗೆ ಇನ್ನು ನಾಳೆಯಿಂದ ಪ್ರತಿದಿನವೂ ಕೂಡ ಸಂಜೆ 5ರಿಂದ 6 ಆಚಾರ್ಯರಿಂದ, ಬೇರೆ ಬೇರೆ ಆಚಾರ್ಯರಿಂದ ಎಲ್ಲ ಪ್ರವಚನ ವ್ಯವಸ್ಥೆ ಮಾಡಿದ್ದಾರೆ. ಯಾಕೆ ಈ ಚಾತುರ್ಮಾಸ ವ್ರತದಲ್ಲಿ ಜ್ಞಾನಕ್ಕೆ ವಿಶೇಷ ಪ್ರಾಶಸ್ತ್ಯ. ನಮಗೆ ಇದರ ಕಥೆ ಎಲ್ಲಿ ಸಿಗ್ತದೆ ಅಂದರೆ ನಾರದರ ಚರಿತ್ರೆಯಲ್ಲಿ ಕೇಳ್ತೇವೆ. ನಾರದರ ಬಗ್ಗೆ ಗೊತ್ತಲ್ವ, ಅವರೇ ಪುರಂದರದಾಸರಾಗಿ ಬಂದಿದ್ದು ನಾರದರು. ಆ ನಾರದರು ತಮ್ಮ ಚರಿತ್ರೆಯನ್ನ ವೇದವ್ಯಾಸರ ಬಳಿ ಹೇಳಿಕೊಳ್ಳುವಾಗ ಕಥೆ ಹೇಳ್ಕೊಳ್ತಾರೆ. ನಾನು ಹಿಂದಿನ ಜನ್ಮದಲ್ಲಿ ಒಬ್ಬ ಸೇವಕಿಯ ಮಗನಾಗಿ ಹುಟ್ಟಿದ್ದೆ. ನಾನಿರುವ ಊರಿಗೆ ಒಂದಷ್ಟು ಸನ್ಯಾಸಿಗಳು ಬಂದಿದ್ದರು ಚಾತುರ್ಮಾಸ ವ್ರತದಲ್ಲಿ, ಅವರ ಸೇವೆಯನ್ನು ಮಾಡಿದ್ದೆ. ಕೊನೆಗೆ ಹೊರಟು ಹೋಗುವಾಗ ಅವರು ಆಶೀರ್ವಾದ ಮಾಡಿದ್ದರು. ಅದರ ಫಲ ಏನು ಅಂದರೆ, ನಾನು ಧ್ಯಾನಕ್ಕೆ ಕೂತಾಗ ದೇವರ ಆ ವಿಶೇಷ ದರ್ಶನ ಆಯಿತು, ಕಂಡೆ, ಮತ್ತೆ ನೋಡಬೇಕು ಮತ್ತೆ ನೋಡಬೇಕು ಎಂಬುದಾಗಿ ತುಡಿತ ದೇವರು ಅಶರೀರವಾಣಿಯಾಯಿತು. ಇಲ್ಲ, ಈ ಜನ್ಮದಲ್ಲಿ ಮತ್ತೆ ಅವಕಾಶ ಇಲ್ಲ, ಮುಂದಿನ ಜನ್ಮದಲ್ಲಿ ಅವಕಾಶ.
ಸಿಗ್ತದೆ ಅಂತ. ಅವನೇ ನಾನೀಗ ನಾರದನಾಗಿ ಹುಟ್ಟಿದ್ದೇನೆ, ದೇವರ ಸ್ಮರಣೆಯಲ್ಲಿ ನಾನು ಯಾವಾಗಲೂ ಮಗ್ನನಾಗಿದ್ದೇನೆ ಎಂಬ ಮಾತುಗಳನ್ನು ನಾರದರೇ ಹೇಳಿಕೊಂಡಿದ್ದು. ಹಾಗಾಗಿ ದಕ್ಷಿಣಾಯನದ ಈ ಚಾತುರ್ಮಾಸ ವ್ರತದಲ್ಲಿ ನಾವು ಮಾಡುವಂತಹ ಸೇವೆ ವಿಶೇಷವಾಗಿ ಫಲದಾಯಕ. ನಮ್ಮ ನಮ್ಮ ಅಭೀಷ್ಟಗಳು ತುಂಬಾ ಪಟ್ಟಿ ಇರ್ತದೆ, ನಮ್ಗೆ ಅದಾಗಬೇಕು, ಇದಾಗಬೇಕು, ಮತ್ತೊಂದು ಮತ್ತೊಂದು ಅಂತ. ನಮ್ಮ ಇಷ್ಟಗಳು ಪೂರ ಆಗಬೇಕು, ಪೂರೈಸಬೇಕು, ದೇವರ ಸೇವೆ ಮಾಡಬೇಕು. ದೊಡ್ಡ ಅವಕಾಶ. ಮೊದಲೇ ಹೇಳಿದಂತೆ ನಾಲಿಗೆಯ ಮೇಲೆ ಹಿಡಿತಕ್ಕಾಗಿ 3 ಹೊತ್ತು ತಿನ್ನುವುದರಲ್ಲಿ ಒಂದು ಹೊತ್ತು ಕೇವಲ ಅನ್ನ ಮಜ್ಜಿಗೆ ಇಷ್ಟೇ ಸಾಕು ಎಂಬುವ ದೀಕ್ಷೆ. ಒಂದು ಹೊತ್ತು. ಮೊದಲೆಲ್ಲ ಇಡ್ಲಿ, ನಮ್ಮ ಹಿಂದಿನ ವಿಚಾರ ನೋಡ್ಲಿಕ್ಕೆ ಹೋದ್ರೆ ಹುರುಳಿ ಚಟ್ನಿ ಮಾಡಿದ್ರೆ ಆವತ್ತಿನ ಮಧ್ಯಾಹ್ನ ಊಟ ಆಯಿತು, ಸಾಕು. ಹುರುಳಿ ಚಟ್ನಿ ಒಂದೇ, ಇಲ್ಲ ಉದ್ದಿನ ಗೊಜ್ಜು ಒಂದೇ ಸಾಕು, ಅಷ್ಟೇ ಇತ್ತು. ಆದರೆ ನಮಗೆ ನಾಲಿಗೆ ರುಚಿ ಜಾಸ್ತಿಯಾಗಿ ಸಾರು ಮಾಡಿದರೆ ಜೊತೆಗೆ ಪಲ್ಯ ಬೇಕು, ಇಲ್ಲ ಹಪ್ಪಳ ಬೇಕು, ಸಂಡಿಗೆ ಬೇಕು, ಮತ್ತೊಂದು ಮತ್ತೊಂದು ಪಟ್ಟಿ ಬೆಳೀತಾ ಹೋಗ್ತದೆ. ಯಾಕೆ? ನಾಲಿಗೆ ನಮಗೆ ಪ್ರಧಾನ ಆಯಿತು. ನಾನು ನಾಲಿಗೆಯನ್ನು ನಿಯಂತ್ರಣ ಇಟ್ಕೊಂಡಿಲ್ಲ, ನಾಲಿಗೆ ನಿಯಂತ್ರಣದಲ್ಲಿ ನಾನಿದ್ದೇನೆ ಎಂಬುದಾದಾಗ ಈ ರೀತಿ ನಾಲಿಗೆ. ಹಾಗಾಗಿ ಈ 4 ತಿಂಗಳುಗಳ ಚಾತುರ್ಮಾಸದಲ್ಲಿ ಸುರುವಿನ ಮತ್ತೆ ಕೊನೆಯದೇ ಸ್ವಲ್ಪ ಕಷ್ಟ ಆಗುವಂಥದ್ದು, ಶಾಖವ್ರತ ಮತ್ತೆ ಉದರ ವ್ರತ ಅನ್ನುವಂಥದ್ದು. ಹಾಗಾಗಿ ಈ ವ್ರತದಲ್ಲಿ ದಿನದಲ್ಲಿ ಒಂದು ಹೊತ್ತು ನಾನು ವ್ರತ ಮಾಡ್ತೇನೆ. ಹೇಗೆ? ಒಂದು ಕೇವಲ ಮೊಸರು ಅಥವಾ ಮಜ್ಜಿಗೆ ಜೊತೆಗೆ ಮಾತ್ರ ಅನ್ನ ಸ್ವೀಕಾರ ಮಾಡುವಂಥದ್ದು ಸಾಕು. ಯಾರ ಪ್ರಾಣವೂ ಹೋಗುವುದಿಲ್ಲ, ಯಾರ ಪ್ರಾಣವೂ ಹೋಗುವುದಿಲ್ಲ. ದೇವರ ಪ್ರೀತಿಗಾಗಿ. ಯಾಕೆ? ದೇವರು ಕೊಟ್ಟಿರುವುದು ಶಾಸ್ತ್ರ, ಅದೆಲ್ಲವೂ ಕೂಡ ದೇವರು ಹೀಗಿರಬೇಕು ಅಂತ ಚೌಕಟ್ಟು ಹಾಕೊಟ್ಟೆ, ನೀವು ಹೀಗಿರಬೇಕು ಹೀಗಿರಬೇಕು ಅಂತ. ಹಾಗಾಗಿ ಅದಕ್ಕನುಗುಣವಾಗಿ ಪೂರ್ಣವಾಗಿ ನಮ್ಗೆ ಇರಲಿಕ್ಕೆ ಆಗದಿದ್ದರೂ ಕೂಡ ಒಂದು ಹೊತ್ತಾದರೂ ಪ್ರಯತ್ನ ಪಡ್ತೇನೆ ಎಂಬ ಸಂಕಲ್ಪ ನಮ್ಮದಾಗಬೇಕು. ಅಲ್ಲ ಸ್ವಾಮಿ, ನೀವು ಬಂದಾಗಲೇ ಉಪ್ಪಿಟ್ಟು ಕೇಸರಿ ಬಾತ್ ಎಲ್ಲ ತಿನ್ಕೊಂಡು ಬಂದಾಯ್ತು ನಾವು ಅಂತ ಹೇಳಬೇಡಿ. ಆಯಿತು, ನಾಳೆ ಚಾತುರ್ಮಾಸ ಸಂಕಲ್ಪ ವ್ರತ ನಾವು ಮಾಡುವಾಗ ನೀವು ಕೂಡ ಸಂಕಲ್ಪ ಮಾಡಿ, ನಾವು ಕೂಡ ಈ 2 ತಿಂಗಳ ಕೊನೆಯ ಪಕ್ಷ 2 ತಿಂಗಳ ಕಾಲ ರಾಮದೇವರ ದರ್ಶನಕ್ಕೆ ಬರುವಾಗ ಈ ಒಂದು ಶುದ್ಧಿಯನ್ನು ನಾನು ತಂದುಕೊಡುತ್ತೇನೆ. ಪ್ರಯತ್ನ ಪಡೋಣ, ಪ್ರಯತ್ನ ಪಡೋಣ. ಯಾರಿಗೂ ಆರೋಗ್ಯ ಸಮಸ್ಯೆ ಬರುವುದಿಲ್ಲ. ದಿನಪೂರ್ತಿ ಮಾಡಿದರೆ ತಲೆನೋವು ಬರ್ಬೋದು, ಕಾಳು ಮೆಣಸು ಖಾರ ಹೀಟು ಮತ್ತೊಂದು ಅಂತ ಹೇಳಿ ನಮಗೆ ತಲೆನೋವು ಬರುವುದು ಮತ್ತೊಂದು ಸಮಸ್ಯೆ ಆಗಬಹುದು. ಆದರೆ ಒಂದು ಹೊತ್ತು ಮಾಡಿದರೆ ನಾವೇನು ಕಳೆದುಕೊಳ್ಳುವಂಥದ್ದಿಲ್ಲ. ಕಾಫಿ ತಿಂಡಿ ಅಲ್ಲ, ನಮಗೆ ಕಾಫಿ ಇಲ್ಲ ಅಂದ್ರೆ ಆಗುದಿಲ್ಲ, ಬೆಡ್ ಕಾಫಿನೇ ಬೇಕು, ಟೀ ಮತ್ತೊಂದು ಏನೋ ನಮ್ಗೆ ಇರ್ತದೆ. ಹಲ್ಲು ಜೊತೆ ಕಾಫಿ ಕುಡಿದ್ರೆ ಟೇಸ್ಟೇ ಅನ್ನುವುದೆಲ್ಲ ಇರ್ತದೆ. ಅದಾವುದು ಅಲ್ಲ. ಒಂದು ಹೊತ್ತಿಗೆ ಈ ಜನ್ಮ ಬಂದಿದೆ, ಬ್ರಾಹ್ಮಣ ಜನ್ಮ. ಈ ಜನ್ಮದಲ್ಲಿ ಏನಾದರೂ ಒಂದಷ್ಟು ನಾಳೆ ಯಮಧರ್ಮರಾಜನ ಎದುರು ನಿಂತಾಗ ಕೇಳಿದಾಗ ಉತ್ತರ ಕೊಡಲಿಕ್ಕಾಗದಿದ್ದಂಥ ಪರಿಸ್ಥಿತಿ ಬರುವುದು ಬೇಡ. ಕೋಟೇಶ್ವರ ಮಹಾ ದೊಡ್ಡ ಕ್ಷೇತ್ರ ಇದು. ಸಪ್ತೈತೆ ಮೋಕ್ಷದಾಯಕ ಅಂತ ಹೇಳಿದಂತೆ 7 ಮೋಕ್ಷ ಕ್ಷೇತ್ರಗಳಲ್ಲಿ ಇದು ಒಂದು. ರೂಪ್ಯಪೀಠ ಕುಮಾರಾದ್ರಿ ಕುಂಬಾಸಿ ಧ್ವಜೇಶ್ವರ, ಧ್ವಜೇಶ್ವರ ಎಂಬ ಹೆಸರು ಈ ಕೋಟೇಶ್ವರಕ್ಕೆ. 7 ಕ್ಷೇತ್ರಗಳಲ್ಲಿ ಒಂದು ದೊಡ್ಡ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ನಾವು ಜನ್ಮತಃ ಬಂದಿದ್ದೇವೆ, ದೊಡ್ಡ ಭಾಗ್ಯ. ಆ ಭಾಗ್ಯದಲ್ಲಿ ಸನಕಾದಿಗಳಿಂದ ಪೂಜಿತ ರಾಮದೇವರ ದರ್ಶನ, ದುರ್ವಾಸರು ಪೂಜೆ ಮಾಡಿದ ಲಕ್ಷ್ಮೀ ನರಸಿಂಹದೇವರ ದರ್ಶನ, ಕೈವಲ್ಯನಾಥ ತೀರ್ಥರು ಪೂಜೆ ಜನಮೇಜಯನಿಂದ ಭೂದಾನ ಪಡೆದಂತಹ ಕೈವಲ್ಯನಾಥ ಪೂಜೆ ಮಾಡಿದಂತಹ ತ್ರಿನೇತ್ರ ವಿಠಲನ ದರ್ಶನ, ಹೀಗೆಲ್ಲವೂ ಆಗ್ತದೆ. 5036 ವರ್ಷದ ಹಿಂದೆ ಪಾಂಡವರ ಮಧ್ಯ ಅರ್ಜುನ, ಅರ್ಜುನ ಮಗ ಅಭಿಮನ್ಯು, ಅಭಿಮನ್ಯು ಮಗ ಪರೀಕ್ಷಿತ, ಪರೀಕ್ಷಿತ ಮಗ ಜನಮೇಜಯ. ಆ ಜನಮೇಜಯ ಭೂದಾನ ಕೊಟ್ಟಂತಹ, ಅವನಿಂದ ಭೂದಾನ ಸ್ವೀಕಾರ ಮಾಡಿದ ಕೈವಲ್ಯನಾಥ ತೀರ್ಥರು ಅವರು ಪೂಜೆ ಮಾಡಿದ ವಿಠಲ, ಆ ವಿಠಲನಿಗೆ ಹಣೆಯಲ್ಲೊಂದು ಕಣ್ಣುಂಟು, ತ್ರಿನೇತ್ರ ವಿಠಲ. ದರ್ಶನ ಭಾಗ್ಯ ಇದೆ. ಜೊತೆಗೆ ಸತ್ಯತೀರ್ಥರು ಶ್ರೀಮದಾಚಾರ್ಯರ ಶಿಷ್ಯರಾಗಿ ಐತರೇಯ ಸೂಕ್ತ ಏನು ಆ ಭಾಷ್ಯವನ್ನ 3 ಬಾರಿ ಕೇಳಿ ಗುರುಗಳು ಊರ್ಧ್ವ ಬದಲಿಗೆ ತೆರಳುವಾಗ ಅವರನ್ನ ಬಿಟ್ಟಿರಲಾಗದೆ ತಾವು ಕೂಡ ತೆರಳಿದಂತಹ ಅಂತಹ ಗುರುಭಕ್ತಿ ಉಳ್ಳವರು ಸತ್ಯತೀರ್ಥರು. ಅವರ ಭಕ್ತಿ ಬಲಿಯಿಂದ ವೇದವ್ಯಾಸರ ದರ್ಶನ, ವಾದಿರಾಜರು ಶ್ರೀ ಪರಂಪರೆ ಕೊಟ್ಟಿರುವಂತಹ ಹಯಗ್ರೀವ ದೇವರ ದರ್ಶನ, ನಮ್ಮ ಈ ಪರಂಪರೆ ಪುಂಡರೀಕಾಕ್ಷ ತೀರ್ಥರಿಗೆ ಉಪಲಬ್ಧವಾದ ಶ್ರೀನಿವಾಸ ದೇವರ ದರ್ಶನ, ನರ್ತನ ಗೋಪಾಲಕೃಷ್ಣ ದೇವರು, ಹಾಗೆ ಬೃಂದಾವನಾಚಾರ್ಯರು ಶ್ರೀ ಪರಂಪರೆಯ ರಘುಪ್ರವೀರ ತೀರ್ಥರಿಗೆ ಕೊಟ್ಟಂತಹ ಉಡುಪಿ ಕೃಷ್ಣನ ಉತ್ಸವ ಮೂರ್ತಿ, ಇಷ್ಟೆಲ್ಲ ಪ್ರತೀಕಗಳ ದರ್ಶನ ಮಾಡಲಿಕ್ಕಿದೆ. ಒಂದಷ್ಟು ಶುದ್ಧರಾಗೋಣ, ಒಂದಷ್ಟು ಶುದ್ಧರಾಗೋಣ. ಪ್ರತಿಮೆಯನ್ನು ನೋಡುವುದು, ಅಲಂಕಾರ, ಬಂಗಾರ ಎಷ್ಟು ಹಾಕಿದ್ದಾರೆ, ಹೂ ಹೀಗಿಟ್ಟಿದ್ದಾರೆ, ನಾನು ಕಟ್ಟಿದ ಹೂವನ್ನ ಎಲ್ಲಿ ಇಟ್ಟಿದ್ದಾರೆ, ಮತ್ತೊಂದು ಮತ್ತೊಂದು ಆಲೋಚನೆಗಳನ್ನು ತಂದುಕೊಂಡು ಹೋಗುವುದಕ್ಕಿಂತಲೂ ಕೂಡ ಇಂತಿಂತ ಮಹಾಮಹಿಮರು ಪೂಜಿಸಿದಂಥ ಪ್ರತೀಕಗಳ ದರ್ಶನ ಮಾಡ್ತಾ ಇದ್ದೇವೆ. ಈ ಚಾತುರ್ಮಾಸ ವ್ರತದಲ್ಲಿ ಒಂದಷ್ಟು ಜ್ಞಾನಾಮೃತವನ್ನು ಸವಿಯುವ ಭಾಗ್ಯ ನಮ್ಮದಾಗಲಿ, ಅದು ರುಚಿ ಕೊಡಲಿ. ವಾದಿರಾಜರ, ಮಧ್ವಾಚಾರ್ಯರ, ಮುಖ್ಯಪ್ರಾಣದೇವರ, ವಾದಿರಾಜರ ಪಂಚವೃಂದಾವನ ಜೊತೆಗೆ ಸಮತ್ವ ಪೂಜೆ ಕೂಡ ಶ್ರೀ ಭೀಮನಕಟ್ಟೆ ಮಠದಲ್ಲಿದೆ. ವಾದಿರಾಜರು ಶ್ರೀ ಪರಂಪರೆ ಕೊಟ್ಟಿರುವಂತಹ ಭೂತರಾಜರ ಸನ್ನಿಧಾನವೂ ಕೂಡ ಶ್ರೀಮಠದಲ್ಲಿದೆ. ಇವೆಲ್ಲವೂ ಕೂಡ ಶ್ರೀಮಠದ ವೈಶಿಷ್ಟ್ಯ ನಿತ್ಯ ನೋಡಲಿಕ್ಕಿದೆ. 2 ತಿಂಗಳ ಕಾಲದ ಈ ಒಂದು ಏನು ವ್ರತ ಇದೆ, ಇದು ಯಾರಿಗೂ ಭಾರ ಆಗುವುದು ಬೇಡ. ಆನಂದಿಸೋಣ, ಆನಂದಿಸೋಣ.
ಅಲ್ಲ, ನಾಳೆ ನೀವು ಬರ್ತೀರೋ ಇಲ್ಲೋ ವಿಚಾರ ಬೇರೆ, ಆರಂಭದಿಂದ ಇಷ್ಟೆಲ್ಲ ಜನ ಸೇರಿದ್ದೀರಾ, ನಾಳೆಯಿಂದ ಸಹಜವಾಗಿ ನಮ್ಮ ಸಂಖ್ಯೆ ಕಡಿಮೆ ಆಗ್ತದೆ. ಆದರೆ ಬರುವ ಏನು ಜವಾಬ್ದಾರಿಯನ್ನು ಹಂಚಿದ್ದಾರೆ, ಈ ಬಂದ ಸಂದರ್ಭದಲ್ಲೂ ಕೂಡ ಆನಂದಿಸೋಣ. ನಮಗೆ ಭಾರ ಅಂತ ತಿಳಿದುಕೊಳ್ಳುವುದು ಬೇಡ. ಅವಕಾಶ, ದೇವರು ಕೊಟ್ಟಿರುವ ಅವಕಾಶ. ಈ ವಾದಿರಾಜರಿಂದ ಉದ್ಧತರಾಗಿ ನಾವು ಏನು ಈ ಮಾಧ್ವ ಪರಂಪರೆಗೆ ಬಂದಿದ್ದೇವೆ. ಹಾಗಾಗಿ ವಿಶೇಷವಾಗಿ ಆ ಗುರುಗಳ ಅನುಗ್ರಹವನ್ನು ಮತ್ತಷ್ಟು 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 ನಿರೀಕ್ಷಿಸುತ್ತಾರೆ. ಇನ್ನಷ್ಟು ಅವರು ಕೊಟ್ಟಿರುವ ಕೃತಿಗಳ ಪಾರಾಯಣವನ್ನು ಮಾಡುತ್ತಾರೆ. ನಮಗೆ ಯಾವುದು ಬರ್ತದೆ? ಹಯಗ್ರೀವ ಸಂಪದ ಸ್ತೋತ್ರ ಬರ್ತದೆ, ಸರಿ, ಆ ಹಯಗ್ರೀವ ಸಂಪದ ಸ್ತೋತ್ರವನ್ನೇ ಈ ಚಾತುರ್ಮಾಸದಲ್ಲಿ ಹೇಳುವಂತಹ ಪ್ರಯತ್ನ ಮಾಡೋಣ. ಇಲ್ಲ, ನಮ್ಮ ಸ್ವಭಾವ ಅಂತ ಇರ್ತದೆ ಒಂದು. ಏನು, ಮತ್ತೊಬ್ಬರ ಕಣ್ಣಿಗೆ ಕೈ ಹಾಕಿ ಅಥವಾ ಕಡ್ಡಿ ಹಾಕಿದಂತೆ ಮಾತನಾಡುವ ಮಾತುಗಳು ನಾವು ಮಾಡ್ತೇವೆ. ಮತ್ತೊಬ್ಬರ ಮನಸ್ಸಿಗೆ ನೋವು ಮಾಡುವ ಮಾತುಗಳು ನಮ್ಮಿಂದ ಬರ್ತಾ ಇರ್ತದೆ. ಈ ಚಾತುರ್ಮಾಸ ಸಂಕಲ್ಪ ಮಾಡೋಣ, ನಮ್ಮಿಂದ ತಿಳಿದು ಮತ್ತೊಬ್ಬರ ಮನಸ್ಸಿಗೆ ನೋವಾಗುವಂತ ಮಾತು ಆಡುವುದಿಲ್ಲ ಸಂಕಲ್ಪ. ಒಳ್ಳೆಯದನ್ನ ತುಂಬಿಸಿಕೊಳ್ಳುವ ಪ್ರಯತ್ನ. ಎಲ್ಲಿ ಸದ್ವಿಚಾರಗಳಿದೆಯೋ, ಸತ್ಸಂಗ ನಡೀತದೋ ಅಲ್ಲಿ ಹೋಗುವ ಸಂಕಲ್ಪ. ಹೀಗೆ ಯಾವುದನ್ನು ತುಂಬಿಕೊಂಡರೆ ನನ್ನ ಜೀವನ ಇನ್ನಷ್ಟು ಪವಿತ್ರವಾಗ್ತದೋ ಆ ದೃಷ್ಟಿಯಲ್ಲಿ ಪ್ರಯತ್ನ ಮಾಡಲಿಕ್ಕೆ ಈ ಚಾತುರ್ಮಾಸ ವ್ರತ ಅಂತ ಇರುವಂತಹದ್ದು. ಹಾಗಾಗಿ ಆ ದೃಷ್ಟಿಯನ್ನ ಮತ್ತಷ್ಟು ಮತ್ತಷ್ಟು ಬೆಳೆಸಿಕೊಳ್ಳುವ ಪ್ರಯತ್ನ ಮಾಡೋಣ. ಸೀತಾರಾಮಗಂಧೆಯರು, ರಾಮಚಂದ್ರ ವರ್ಣರು, ಹಾಗೆ ಸತ್ಯಮೂರ್ತಿ, ಇವು ಮೂರು ಜನ ಚಾತುರ್ಮಾಸಕ್ಕೆ ಬರಬೇಕು ಬರಬೇಕು ಅಂತ ವಿಶೇಷವಾಗಿ ಕೇಳಿಕೊಂಡದ್ದು. ಹಿಂದೊಮ್ಮೆ ಕೂಡ ಈ ಪ್ರಯತ್ನ ನಡೆದಿತ್ತು. ಆವಾಗ ನಮ್ಮ ಗುರುಗಳು ಇದ್ದಂತಹ ಕಾಲ, ಸಿಬ್ಬಂದಿಗಳ ವ್ಯವಸ್ಥೆ ಮತ್ತೊಂದು ಆಗದ ಕಾರಣದಿಂದ ಇಲ್ಲಿ ಆವಾಗ ಚಾತುರ್ಮಾಸದ ವ್ರತ ಸಂಕಲ್ಪ ಮಾಡಲಿಕ್ಕೆ ಆಗಿರಲಿಲ್ಲ. ಈಗ ಅಮೃತ ಮಹೋತ್ಸವ ನಡೀತಾ ಇದೆ, 75ನೇ ವರ್ಷದ ಕಾರ್ಯಕ್ರಮ. ಹಾಗಾಗಿ ಈ ಬಾರಿ ನೀವು ಬರಲೇಬೇಕು ಎಂಬುದಾಗಿ ಕೇಳಿಕೊಂಡಾಗ ನಮ್ಮೂರೇ, ಹಾಗಾಗಿ ನಮ್ಮೂರಲ್ಲೂ ಕೂಡ ವಿಶೇಷವಾಗಿ ಶತಾಯುಷಿ ಸುಧೀಂದ್ರ ತೀರ್ಥರು ಹಾಗೆ ವಿಶ್ವೋತ್ತಮ ತೀರ್ಥರು ಪ್ರತಿಷ್ಠೆ ಮಾಡಿದಂತಹ ರಾಮದೇವರ ಸನ್ನಿಧಾನ, ಈ ಸನ್ನಿಧಾನದಲ್ಲಿ ಬರುವಂಥ ದೊಡ್ಡ ಭಾಗ್ಯ. ಅಷ್ಟೇ ಅಲ್ಲ, ಕೋಟಿಲಿಂಗೇಶ್ವರನ ವಿಶೇಷ ಸನ್ನಿಧಾನ ಇರುವ ಈ ಕ್ಷೇತ್ರದಲ್ಲಿ ಬಂದು ಈ ವ್ರತವನ್ನ ಸಂಕಲ್ಪ ಮಾಡಲಿಕ್ಕೆ ಬಹಳ ಸಂತೋಷವಾಗ್ತಾ ಇದೆ. ನಿಮ್ಮೆಲ್ಲರ ಸಹಕಾರ ನಮ್ಮ ಚಾತುರ್ಮಾಸ ಸಮಿತಿಯವರಿಗೆ ಬೇಕು. ಅವರಿಗೆ ಸಮಾಧಾನ ಆಗಿಲ್ಲ ಅಂತ ಹೇಳುವುದು ಕೇಳಿದ್ವಿ. ಇಲ್ಲ, ನಾವೆಷ್ಟೆಲ್ಲ ಪ್ರಚಾರ ಮಾಡಿದ್ವಿ, ಮೆರವಣಿಗೆಗೆ ಏನು ಜನ ಸಾಕಾಗಲಿಲ್ಲ ಅಂತ. ಇಲ್ಲ, ನಮ್ಮಲ್ಲಿ ಯಾವಾಗಲೂ ಕೂಡ ಒಳ್ಳೆಯ ವಿಚಾರಕ್ಕೆ ಸ್ವಲ್ಪ ನಿರ್ಲಕ್ಷ್ಯ ಜಾಸ್ತಿ. ಆದ ಮೇಲೆ ಛೇ, ಯಾವಾಗ ಹೋಗ್ಲಿಕ್ಕಾಗ್ತಿತ್ತು ಅಂತ, ಇಲ್ಲ ಸೇವೆ ನಾವು ಕೊಟ್ಟಾಗ ನಮ್ಮ ಕುಟುಂಬ ಸೇವೆ ಬಂದ್ರೆ ಸಾಕು ಅನ್ನುವಂಥ ಭಾವನೆಗಳು ನಮಗಿರ್ತದೆ. ಒಟ್ಟಿನಲ್ಲಿ ರಾಮದೇವರ, ಕೋದಂಡ ರಾಮದೇವರ ಸನ್ನಿಧಾನದಲ್ಲಿ ಸನಕಾದಿಗಳಿಂದ ಕೂಡಿದ ರಾಮದೇವರ ದರ್ಶನ ನೋಡುವಂತಹ ಭಾಗ್ಯ. ಹಾಗಾಗಿ ಈ 2 ತಿಂಗಳು ಕಾಲದ ಈ ಒಂದು ಏನು ಚಾತುರ್ಮಾಸ ವ್ರತ ಇದೆ, ವಿಶೇಷವಾಗಿ ನಮ್ಮ ಶ್ರೀನಿವಾಸರಾಯರ ಬೆಂಬಲವೂ ಕೂಡ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿದೆ ಅಂತ ನಾವು ತಿಳಿದಿದ್ದೇವೆ. ಎಲ್ಲರಿಗೂ ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನೀವೆಲ್ಲ ಯಾರೆಲ್ಲ ಈ ಚಾತುರ್ಮಾಸದ ಸಂಕಲ್ಪದಲ್ಲಿ ಕೈ ಜೋಡಿಸಿದ್ದೀರಾ, ನಿಮಗೆಲ್ಲರಿಗೂ ಕೂಡ ರಾಮದೇವರ ವಿಶೇಷ ಅನುಗ್ರಹವನ್ನು ಪ್ರಾರ್ಥಿಸುತ್ತಾ, ನಾಳೆಯ ದಿನದಿಂದ ನಡೆಯುವ ಏನು ಜ್ಞಾನಯಜ್ಞ, ಯಾವಾಗಲೂ ಪ್ರವಚನ ಅಂದ್ರೆ ನಿದ್ರೆ ಬರುವುದು ಬೇಗ ಅಂತ ಶುರುವಾಗ್ತದೆ, ಆಕಳಿಕೆ ಶುರುವಾಗಿ ಬಿಡ್ತದೆ. ಮೊದಲೇ ಹೇಳಿದಂತೆ ಅದು ವ್ರತದ ಅಡಿಗೆ ಆದರೆ ಅರಿಶಿಣವೂ ಹಾಕುವುದಿಲ್ಲ, ನೋಡ್ಲಿಕ್ಕಾದ್ರೂ ಒಂದು ಚಂದ ಬೇಡವಾ ಅನ್ಸಿಬಿಡ್ತದೆ ನಮಗೆ ಹಾಗೆ. ಆದರೆ ಇಲ್ಲ, ಅದನ್ನು ಆಸ್ವಾದನೆ ಮಾಡಿದರೆ ಎಷ್ಟು ರುಚಿ. ಹೌದು, ನಮ್ಮ ನೋಡುವ ದೃಷ್ಟಿಯಲ್ಲಿ ಆಸ್ವಾದನೆ ಮಾಡುವ ಈ ನಾಲಿಗೆ ಮೇಲೆ ಎಲ್ಲ ನಿಂತಿರುವಂತಹದ್ದು. ಹಾಗಾಗಿ ಈ ಜ್ಞಾನಾಮೃತವನ್ನ ಸವಿಯುವ ದೊಡ್ಡ ಅವಕಾಶವನ್ನ ಏನು ಚಾತುರ್ಮಾಸ ವ್ರತ ಸಮಿತಿಯವರು ಏರ್ಪಾಡು ಮಾಡಿಕೊಟ್ಟಿದ್ದಾರೆ. ನಮ್ಮ ಯೋಗ್ಯತಾನುಸಾರವಾಗಿ ಒಂದಷ್ಟು ಸವಿಯುವ, ತನ್ಮೂಲಕ ಪುನೀತರಾಗುವ ಪ್ರಯತ್ನ ಮಾಡೋಣ. ಎಲ್ಲರಿಗೂ ಹರಿಗುರುಗಳ ಅನುಗ್ರಹವನ್ನು ಪ್ರಾರ್ಥಿಸುತ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.